ನಡೆಸಿ ಎಲ್ಲ ನಮ್ಮ ಗಣ್ಯರನ್ನು ಇವತ್ತು ಇಲ್ಲಿ ಸ್ವಾಗತಿಸಿ, ಎಲ್ಲ ನಮ್ಮ ಕ್ರೀಡಾಪಟುಗಳು, ಕ್ರೀಡಾಸಕ್ತರನ್ನ ಆನಂದಗೊಳಿಸಿ ಈ ಕಾರ್ಯಕ್ರಮ ಮಾಡ್ತಾ ಇರೋದಕ್ಕೆ ನಮ್ಮ ಕಮಿಟಿಯ ಅಸೋಸಿಯೇಷನ್ ಎಲ್ಲ ಆಯೋಜಕರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ ಮೊದಲನೇದಾಗಿ. ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ನಮಗೆ ಇವತ್ತು ಬಹಳ ಪ್ರೀತಿ ಸ್ನೇಹ ಪಾತ್ರರಾಗಿರುವ ಮನೋಭಾವವುಳ್ಳಿರುವ
ಮೇಕೆತ್ಬೇಡಪ್ಪ, ಮೇಕೆತ್ಬೇಡ.
ಉಪ ಸಭಾಪತಿಗಳಾದ ರಮೇಶ್ ಕುಮಾರ್ ಅವರಿಗೆ ವಂದಿಸುತ್ತಾ,
ಲೈವ್ ಆಯ್ತೈತೆ, ಲೈವ್ ಆಯ್ತೈತೆ.
ಇದಕ್ಕೆ ಡಿಸ್ಟಿಕ್
ಹಾಗೂ ನೀವೆಲ್ಲ ಹಳ್ಳಿಗಳಲ್ಲೂ ನನ್ನ ಇವತ್ತು ಯಾವುದೇ ಹಳ್ಳಿಗಳು ಬಂದರು, ಡಾಕ್ಟ್ರು ಬಂದರು, ಡಾಕ್ಟ್ರು ಇದ್ದಾರೆ, ಡಾಕ್ಟ್ರು ಡಾಕ್ಟ್ರು ಅಂತ ಕೂಗ್ತೀರ. ಆದರೆ ಯಾಕೆ ಕೂಗ್ತೀರ ಅನ್ನೋದು ನನಗೆ ಒಂದು ರಹಸ್ಯನ, ಸತ್ಯನ ನಿಮಗೆ ಇವತ್ತು ಬಿಚ್ಚಿಡಬೇಕಾಗಿದೆ. ಬಹುಶಃ ಒಂದು ವಿಷಯದಲ್ಲಿ ನಾನು ಬಹಳ ಅದೃಷ್ಟ ಮಾಡಿದ್ದೆ ಅಂತ ಹೇಳೋಕೆ ಬಯಸ್ತೀನಿ. ಎಲ್ಲರಿಗೂ ಈ ಜಗತ್ತಿನಲ್ಲಿ ಒಬ್ಬರು ತಂದೆ ಒಬ್ಬರು ತಾಯಿ ಇದ್ರೆ, ನನಗೆ ಇಬ್ಬರು ತಂದೆ ಇಬ್ಬರು ತಾಯಿ ಅಂತ ಹೇಳಕ್ ಬಯಸ್ತೀನಿ. ಜನ್ಮ ಕೊಟ್ಟಿದ್ದು ನನ್ನ ರೇವಣ್ಣ ಸಾಹೇಬರು ಹಾಗೂ ಭವನಕ್ಕವರಾಗಿದ್ರೆ, ನಾನೇನಿವತ್ತು 5.5 ವರ್ಷ MBBS ಆಗ್ಬೋದು, 3 ವರ್ಷ ಜನರಲ್ ಸರ್ಜರಿ ಆಗ್ಬೋದು, ಹಾಗೂ ಮುಂದೆ ಓದೋದಾಗ್ಬೋದು, ಅದಕ್ಕೆ ನನ್ನ ಪೋಷಿಸಿ ಆ ಸಂಪೂರ್ಣ ಸ್ಫೂರ್ತಿ ಕೊಟ್ಟಿದ್ದು ನನ್ನ ಡಾಕ್ಟರ್ CN Manjunath ಅವರು ಹಾಗೂ ಡಾಕ್ಟರ್ ಅನುಸೂಯ ಮಂಜುನಾಥ್ ಅವರು ಅಂತ ಹೇಳಕ್ ಬಯಸ್ತೀನಿ ಸಂದರ್ಭದಲ್ಲಿ. ಅವರು ನಮ್ಮೆಲ್ಲರ ಕರೆಗೆ ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಮನಸ್ಪೂರ್ವಕವಾಗಿ, ಹೃದಯಪೂರ್ವಕವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಅನಂತಾನಂತ ಧನ್ಯವಾದ ತಿಳಿಸ್ತಾ.
ರೇವಣ್ಣರವರು ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು HD ರೇವಣ್ಣರವರು ಇರಬೇಕಿತ್ತು. ಬಹುಶಃ ಇವತ್ತು ಅವರು ಈ ಕಾರಣಾಂತರದಿಂದ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಅವರು ಕೂಡ ಅವತ್ತು ಸಿಕ್ಕಿದಾಗ ಹೇಳಿದ್ರು, ಈಗೀಗ ಗ್ರಾಮಾಂತರ ಪ್ರದೇಶಗಳಲ್ಲಿ ಗ್ರಾಮೀಣ ಪ್ರತಿಭೆಗಳನ್ನ, ಗ್ರಾಮೀಣ ಕ್ರೀಡೆಗಳನ್ನ ನಾವು ಹೆಚ್ಚಾಗಿ ಪ್ರೋತ್ಸಾಹಿಸುವಂತ ಕೆಲಸಗಳನ್ನ ಮಾಡಬೇಕು. ಹಾಗಾಗಿ ನನ್ನ ಮಗ ಅದನ್ನ ಮಾಡ್ತಾ ಇದ್ದಾನೆ ಅನ್ನುವಂಥದ್ದನ್ನ ಮೊನ್ನೆ ಸಿಕ್ಕಿದಂತ ಸಂದರ್ಭದಲ್ಲಿ ಹೇಳಿದ್ರು. ಮತ್ತೊಮ್ಮೆ ಎಲ್ಲ ನಿಮ್ಮೆಲ್ರಿಗೂ, ಇಲ್ಲಿರುವಂತ ಕ್ರೀಡಾಭಿಮಾನಿಗಳಿಗೂ ಕ್ರೀಡಾಪಟುಗಳಿಗೂ ಎಲ್ರಿಗೂ ಕೂಡ ಶುಭವನ್ನ ಕೋರ್ತಾ, ನಿಮ್ಗೆಲ್ಲ ಹೊಸ ವರ್ಷ ಒಳ್ಳೆಯದನ್ನ ಮಾಡಲಿ. ನಿಮ್ಮೆಲ್ರಿಗೂ ಭಗವಂತ ಆಯುರ ಆರೋಗ್ಯವನ್ನು ಕೊಟ್ಟು ನಿಮ್ಮ ಜೀವನದ ಒಳಗಡೆ, ನಿಮ್ಮ ಭವಿಷ್ಯದ ಒಳಗಡೆ ಉತ್ತಮವಾದ ಒಂದು ಮಾರ್ಗವನ್ನ ಹುಡುಕಿಕೊಂಡು ಹೊರಟಾಗ ಅದು ಯಶಸ್ವಿಯಾಗಿ ಆಗೋದಕ್ಕೆ ಹಾರೈಸಲಿ ಅಂತ ಹೇಳಿ, ಮತ್ತೊಮ್ಮೆ ಸೂರಜ್ ರೇವಣ್ಣರವರಿಗೆ ನನ್ನ ಕರೆಸಿ ನಿಮ್ಮೊಟ್ಟಿಗೆ ಇಂತಹ ಒಂದು ಸುಂದರವಾದಂತಹ ಕಾರ್ಯಕ್ರಮ, ಸುಂದರವಾದ ಕಬಡ್ಡಿ, ಹಾಗಾಗಿ ಸ್ಥಳೀಯವಾದಂತಹ ಶಾಸಕ, ಹಾಗೆ ಈ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರ ಹೆಸರುಗಳು ನನ್ನ ಮನದಲ್ಲಿದೆ. ಬಹುಶಃ ಹೆಸರುಗಳನ್ನ ಹೇಳ್ತಾ ಹೋದ್ರೆ ಸಮಯ ಬರೀ ಹೆಸರು ಹೇಳಲಿಕ್ಕೆ ಆಗೋ ದೃಷ್ಟಿಯಿಂದ ದಯವಿಟ್ಟು ಯಾರು ಅನ್ಯಥವನ್ನ ಭಾವಿಸದೆ ತಾವುಗಳು ನಿಮ್ಮ ಹೆಸರುಗಳು ನನ್ನ ಮನದಲ್ಲಿ. ಈ ಗ್ರಾಮೀಣ ಕ್ರೀಡೆ ಕಬಡ್ಡಿ, ಕಬಡ್ಡಿ, ಬುಗುರಿ, ಗೋಲಿ ಇವನ್ನ ಆಡಿಕೊಂಡು ಬೆಳೆದಂಥವರು ನಾವುಗಳು. ಇಂತಹ ಒಂದು ಕ್ರೀಡೆಯನ್ನ ಇವತ್ತು ರಾಜ್ಯಾದ್ಯಂತ, ದೇಶಾದ್ಯಂತ ಹಾಗೆ ಇಂಟರ್ನ್ಯಾಷನಲ್ ಪಂದ್ಯವನ್ನ ಮಾಡೋದ್ರಲ್ಲಿ ನಮ್ಮ ಈ ಕಬಡ್ಡಿ ಯಶಸ್ವಿಯಾಗಿದೆ ಅಂತ ಹೇಳಿದ್ರೆ ನಾವೆಲ್ಲರೂ ಹೆಮ್ಮೆಯನ್ನ ಪಡಬೇಕು. ಅವರಿಗೆ ಆಯುರ ಆರೋಗ್ಯವನ್ನ ಕೊಟ್ಟು ತಮ್ಮ ಭವಿಷ್ಯವನ್ನ ಉಜ್ವಲವನ್ನಾಗಿ ಮಾಡುವಂತ ಹಾರೈಸ್ತಾ ನಾನು ಈ ಕ್ರೀಡೆಯೊಳಗಡೆ ಹೆಚ್ಚೇನು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಬಹುಶಃ ಇವತ್ತು ನಮ್ಮೆಲ್ರಿಗೂ ಗೊತ್ತಿದೆ, ಒಬ್ಬ ವೈದ್ಯನಾಗಿ ಜನಸಾಮಾನ್ಯರ ಸೇವೆಯನ್ನ ಮಾಡಿ ರಾಜ್ಯದಲ್ಲಿ ಹಾಗೆ ಇಡೀ ದೇಶದಲ್ಲಿ ತಮ್ಮ ಹೆಸರನ್ನ ಪ್ರಖ್ಯಾತಿ ಮಾಡಿಕೊಂಡಿರುವಂತಹ, ಹಾಗೆ ಈ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲರ ಹೆಸರುಗಳು ನನ್ನ ಮನದಲ್ಲಿದೆ. ಬಹುಶಃ ಹೆಸರುಗಳನ್ನ ಹೇಳ್ತಾ ಹೋದ್ರೆ ಸಮಯ ಬರೀ ಹೆಸರು ಹೇಳಲಿಕ್ಕೆ ಆಗೋ ದೃಷ್ಟಿಯಿಂದ ದಯವಿಟ್ಟು ಯಾರು ಅನ್ಯಥವನ್ನ ಭಾವಿಸದೆ ತಾವುಗಳು ನಿಮ್ಮ ಹೆಸರುಗಳು ನನ್ನ ಮನದ.